ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಕರ್ನಾಟಕದ ಮತ್ತೊಂದು ಐತಿಹಾಸಿಕ ಮತ್ತು ಧಾರ್ಮಿಕ ಕ್ಷೇತ್ರವಾದ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ಕ್ಷೇತ್ರ ಇರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಕಟೀಲು ಎನ್ನುವ ಒಂದು ಸುಂದರವಾದ ಪಟ್ಟಣದಲ್ಲಿ. ಈ ಪಟ್ಟಣವು ಕರ್ನಾಟಕದ ಪ್ರಮುಖ ಕರಾವಳಿ ನಗರವಾದ ಮಂಗಳೂರಿನಿಂದ ಸುಮಾರು 26 ಕಿಲೋಮೀಟರ್ ದೂರದಲ್ಲಿದೆ. ಪಶ್ಚಿಮ ಘಟ್ಟಗಳ ಹಚ್ಚ ಹಸಿರಿನ ನಡುವೆ ನೆಲೆಸಿರುವ ಈ ಪಟ್ಟಣದ ಪಕ್ಕದಲ್ಲೇ ನಂದಿನಿ ನದಿ ಹರಿಯುತ್ತೆ. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವು ಕರ್ನಾಟಕದ ಅತ್ಯಂತ ಪೂಜ್ಯ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿದ್ದು, ಹಿಂದೂ ಧರ್ಮದ ಪ್ರಬಲ ಶಕ್ತಿಯಾದ ಶ್ರೀ ದುರ್ಗಾಪರಮೇಶ್ವರಿ ದೇವಿಗೆ ಸಮರ್ಪಿತವಾಗಿದೆ. ಈ ದೇವಸ್ಥಾನವು ಕರಾವಳಿ ಕ್ಷೇತ್ರದ ಜನರಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ಹೊಂದಿದ್ದು, ಕರ್ನಾಟಕವಷ್ಟೇ ಅಲ್ಲದೆ ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕೂಡ ಸಾಕಷ್ಟು ಹೆಸರುವಾಸಿಯಾಗಿದೆ. ಈ ದೇವಸ್ಥಾನವು ಕರ್ನಾಟಕ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ತಂದುಕೊಡುವ ದೇವಾಲಯಗಳಲ್ಲಿ 4ನೇ ಸ್ಥಾನದಲ್ಲಿದೆ ಅನ್ನೋದು ವಿಶೇಷ. ಈ ದೇವಾಲಯದ ಭೌಗೋಳಿಕ ವಿಶೇಷ ಏನಪ್ಪಾ ಅಂದ್ರೆ, ನಂದಿನಿ ನದಿಯ ಮಧ್ಯದಲ್ಲಿರುವ ಒಂದು ಸಣ್ಣ ದ್ವೀಪದಲ್ಲಿ ಈ ದೇವಾಲಯ ನೆಲೆಗೊಂಡಿದೆ. ಹಾಗಾಗಿ ಈ ದೇವಾಲಯವನ್ನು ನಂದಿನಿ ನದಿಯು 4 ಕಡೆಯಿಂದ ಸುತ್ತುವರೆದಿದ್ದು, ನಾವು ದೇವಾಲಯಕ್ಕೆ ಹೋಗೋಕೆ ಮತ್ತು ಬರೋಕೆ ಸಣ್ಣ ಬ್ರಿಡ್ಜ್ ಒಂದನ್ನು ದಾಟಬೇಕಾಗತ್ತೆ. ಪುರಾಣದ ಪ್ರಕಾರ ಇಲ್ಲಿ ನೆಲೆಸಿರುವ ದುರ್ಗಾ ಪರಮೇಶ್ವರಿ ದೇವಿಯನ್ನು ಈ ನಂದಿನಿ ನದಿಯ ಮಗಳು ಎಂದು ಹೇಳಲಾಗುತ್ತೆ. ನಾನು ಬೆಳಗ್ಗೆ 7 ಗಂಟೆ ಅಷ್ಟೊತ್ತಿಗೆ ಕಟೀಲಿಗೆ ಬಂದು ಸೇರಿ ದೇವಸ್ಥಾನದ ಮುಂದೆ ಇದ್ದ ಪಾರ್ಕಿಂಗ್ ಜಾಗದಲ್ಲಿ ಕಾರ್ನ ನಿಲ್ಲಿಸಿದ್ದೆ. ಪಾರ್ಕಿಂಗ್ ಜಾಗ ಅಷ್ಟೇನು ದೊಡ್ಡದಿಲ್ಲದಿದ್ರೂ ಕೂಡ ದೇವಸ್ಥಾನದ ಸುತ್ತಮುತ್ತ ನಿಮ್ಮ ವೆಹಿಕಲ್ ನಿಲ್ಲಿಸೋಕೆ ಬೇಕಾದಷ್ಟು ಜಾಗಗಳಿವೆ.
ವೀಕ್ಷಕರೇ, ಕಟೀಲು ಎನ್ನುವ ಪದದ ಹಿಂದೆ ಒಂದು ಅರ್ಥ ಇದೆ. ಕಟಿ ಅಂದ್ರೆ ನಡುವೆ ಅಥವಾ ಮಧ್ಯ ಎಂದರ್ಥ. ಹಾಗೆ ಇಳೆ ಅನ್ನೋದು ಭೂಮಿ ಅಥವಾ ಜಾಗ ಅಂತ ಸೂಚಿಸುತ್ತೆ. ಇಲ್ಲಿನ ದೇವಿಯು ನದಿಯ ಮಧ್ಯದಲ್ಲಿರುವ ಸಣ್ಣ ದ್ವೀಪದಲ್ಲಿ ಉದ್ಭವಿಸಿದ್ರಿಂದ ಈ ಜಾಗಕ್ಕೆ ಕಟೀಲು ಎನ್ನುವ ಹೆಸರು ಬಂತು ಎಂದು ಹೇಳಲಾಗುತ್ತೆ. ಇದೇ ನೋಡಿ ಕಟೀಲು ದೇವಾಲಯದ ರಾಜಗೋಪುರ. ಇದರ ಎರಡೂ ಬದಿಗಳಲ್ಲಿ ಎರಡು ಸುಂದರವಾದ ಗೋಪುರಗಳನ್ನು ನಿರ್ಮಿಸಿದ್ದು, ಈ ಗೋಪುರಗಳನ್ನು ಒಂದು ಸೊಗಸಾದ ಕಮಾನು ಮಾರ್ಗದಿಂದ ಸಂಪರ್ಕಿಸಲಾಗಿದೆ. ಈ ರಾಜಗೋಪುರವನ್ನು ಸಾಂಪ್ರದಾಯಿಕ ಕೇರಳ ವಾಸ್ತುಶೈಲಿಯಲ್ಲಿ ರಚಿಸಲಾಗಿದ್ದು, ಈ ರೀತಿಯ ರಚನೆ ಈ ಪ್ರದೇಶದ ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ರಾಜಗೋಪುರದ ಎರಡೂ ಗೋಪುರಗಳನ್ನು ದೇವತೆಗಳ ಆಕರ್ಷಕವಾದ ಪ್ರತಿಮೆಗಳಿಂದ ಅಲಂಕರಿಸಲ್ಪಟ್ಟಿದ್ದು, ಇದು ನೋಡುಗರ ಕಣ್ಣಿಗೆ ಮೆರಗನ್ನು ಹುಟ್ಟಿಸುತ್ತೆ. ವೀಕ್ಷಕರೇ, ನಾವೀಗ ದೇವಾಲಯದ ಒಳಗೆ ಹೋಗೋಣ. ನಾವು ಎಡಕ್ಕಿರುವ ಗೋಪುರವನ್ನು ದಾಟ್ಕೊಂಡು ಹೋದ್ರೆ ಅಲ್ಲೊಂದು ಸೀರೆ ಕೌಂಟರ್ ಸಿಗುತ್ತೆ. ಅದರ ಪಕ್ಕದಲ್ಲೇ ದೇವಾಲಯದ ಒಳಗೆ ಹೋಗ್ಲಿಕ್ಕೆ ಒಂದು ಸಣ್ಣ ದಾರಿ ಇದೆ. ಜನ ಕಡಿಮೆ ಇದ್ರೆ ನೀವು ನೇರವಾಗಿ ಈ ಬಾಗಿಲ ಮೂಲಕ ಒಳಗೆ ಹೋಗ್ಬೋದು. ಆದ್ರೆ ಜನ ಜಾಸ್ತಿ ಆದ್ರೆ ಇದರ ಪಕ್ಕದಲ್ಲೇ ಕ್ಯೂ ನಿಲ್ಲಿಕ್ಕೆ ಅಂತ ದೊಡ್ಡ ಜಾಗ ಮಾಡಿದ್ದಾರೆ. ನೀವು ಅದರ ಮೂಲಕ ಒಳಗೆ ಹೋಗ್ಬೇಕಾಗತ್ತೆ. ನೀವು ಇಲ್ಲಿಗೆ ಬೆಳ್ಳಂಬೆಳಗ್ಗೆ ಬಂದ್ರೆ ಅಷ್ಟೇನೂ ಜನ ಇರಲ್ಲ. 10 ಗಂಟೆ ನಂತರ ಏನಾದ್ರೂ ಬಂದ್ರೆ ತುಂಬಾ ಜನ ಇರ್ತಾರೆ. ನೀವು ದೇವಾಲಯದ ಒಳಗೆ ಬಂದ ತಕ್ಷಣವೇ ದೊಡ್ಡ ಸೇವಾ ಕೌಂಟರ್ ಸಿಗುತ್ತೆ. ಈ ಸೇವಾ ಕೌಂಟರ್ನ ಮೇಲ್ಭಾಗದಲ್ಲಿ ನೀವಿಲ್ಲಿ ದೇವಿಗೆ ಸಲ್ಲಿಸಬಹುದಾದ ಎಲ್ಲ ಸೇವೆಗಳ ಮಾಹಿತಿಯನ್ನು ವಿವರವಾಗಿ ನೀಡಲಾಗಿದೆ. ನಿಮಗೆ ಯಾವುದಾದ್ರೂ ಸೇವೆಯನ್ನು ಮಾಡಿಸೋದಿದ್ರೆ ಆ ಸೇವೆಯ ಟಿಕೆಟ್ ಅನ್ನು ಖರೀದಿಸಿ ಇಲ್ಲಿಂದ ಮುಂದಕ್ಕೆ ಹೋಗ್ಬೋದು. ಈ ಸೇವಾ ಕೌಂಟರ್ನ ಪಕ್ಕದಲ್ಲೇ ನಂದಿನಿ ನದಿ ಹರಿಯೋದನ್ನು ನೀವು ಗಮನಿಸಬೇಕು. ಸೇವಾ ಕೌಂಟರ್ನ ಪಕ್ಕದಲ್ಲೇ ಸೀರೆ ಮತ್ತು ಫೋಟೋ ಕೌಂಟರ್ ಇದೆ. ಇಲ್ಲಿಗೆ ಬರುವ ಭಕ್ತರು ತಮ್ಮ ಮನೋಭಿಲಾಷೆಗಳನ್ನು ಈಡೇರ್ಲಿ ಅಂತ ದೇವಿಗೆ ಹರಕೆ ಕಟ್ಟಿಕೊಂಡು ನಂತರ ದೇವಿಗೆ ಸೀರೆಯನ್ನು ಅರ್ಪಿಸುವ ಮೂಲಕ ಹರಕೆ ತೀರಿಸುವ ಪದ್ಧತಿ ಇಲ್ಲಿ ತುಂಬಾ ಹಳೆಯ ಕಾಲದಿಂದಲೂ ನಡ್ಕೊಂಡು ಬಂದಿದೆ. ಹಾಗಾಗಿ ಇಲ್ಲಿನ ದೇವಾಲಯದ ವತಿಯಿಂದಲೇ ಇಲ್ಲೊಂದು ಸೀರೆ ಕೌಂಟರ್ ಅನ್ನು ಮಾಡಲಾಗಿದೆ. ಸೇವಾ ಕೌಂಟರ್ ಅನ್ನು ದಾಟ್ಕೊಂಡು ನಾವು ಮುಂದಕ್ಕೆ ನಡ್ಕೊಂಡು ಬಂದ್ರೆ ದೇವಾಲಯದ ಒಳಭಾಗಕ್ಕೆ ಬರ್ತೀವಿ. ಹಾಗೆ ಬರುತ್ತಲೇ ನಮ್ಮ ಎಡಭಾಗಕ್ಕೆ ತಾಯಿ ರಕ್ತೇಶ್ವರಿಯ ಸನ್ನಿಧಿ ಸಿಗುತ್ತೆ. ರಕ್ತೇಶ್ವರಿ ದೇವಿಯ ಸನ್ನಿಧಿ ಪಕ್ಕದಲ್ಲೇ ಒಂದು ದೊಡ್ಡ ಬಂಡೆ ಇದೆ.
ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ದೇವಿ ದುರ್ಗಾ ಪರಮೇಶ್ವರಿಯು ರಾಕ್ಷಸ ಅರುಣಾಸುರನನ್ನು ಸಂಹಾರ ಮಾಡುವಾಗ ಒಂದು ದೊಡ್ಡ ಬಂಡೆಯಿಂದ ಭ್ರಮರ ಅಂದ್ರೆ ದುಂಬಿಯಾಗಿ ಉದ್ಭವಿಸ್ತಾಳೆ. ದೇವಿಯು ಹಾಗೆ ಉದ್ಭವಿಸಿದ್ದು ಇದೇ ಬಂಡೆಯಿಂದ. ಈ ಬಂಡೆಗೆ ಪ್ರತಿದಿನವೂ 3 ಬಾರಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಅಲ್ಲಿಂದ ನಾವು ಮುಂದಕ್ಕೆ ಬಂದ್ರೆ ದೇವಾಲಯದ ಒಳಾಂಗಣಕ್ಕೆ ಬರ್ತೀವಿ. ಇಲ್ಲಿ ದೇವಾಲಯದ ಹೊರಗಿನ ಗೋಪುರಗಳ ಹಿಂಬದಿಯಲ್ಲಿ ಸರಿಯಾಗಿ ಮತ್ತೆರಡು ಸಣ್ಣ ಗೋಪುರಗಳನ್ನು ಕಟ್ಟಲಾಗಿದೆ. ನೀವು ಇಲ್ಲಿಂದ ಮುಂದೆ ಹೋಗ್ಬೇಕು ಅಂದ್ರೆ ಬಲಕ್ಕಿರುವ ಗೋಪುರದ ಕೆಳಗಿರುವ ದ್ವಾರದ ಮೂಲಕವೇ ಹೋಗ್ಬೇಕು. ಈ ಗೋಪುರಗಳ ಎದುರಿಗೆ ನಾವು ದೇವಾಲಯದ ಹಣ್ಣು ಕಾಯಿ ಕೌಂಟರ್ ಅನ್ನು ನೋಡ್ಬೋದು. ಈ ಕೌಂಟರ್ನ ಎದುರಿಗೆ ಒಂದು ಸುಂದರವಾದ ನೀರಿನ ಕಾರಂಜಿಯನ್ನು ನಿರ್ಮಿಸಿದ್ದಾರೆ. ಈ ನೀರಿನ ಕಾರಂಜಿಯ ಹಿಂದೆ ಇಲ್ಲಿಗೆ ಬರುವ ಭಕ್ತರು ದೇವಾಲಯದ ಒಳಗೆ ಹೋಗುವ ಮುನ್ನ ಕೈಕಾಲು ತೊಳ್ಕೊಳ್ಳೋಕೆ ಅಂತ ಹಲವಾರು ನಲ್ಲಿಗಳನ್ನು ಹಾಕಿದ್ದಾರೆ. ಅಲ್ಲಿಂದ ನಾವು ಮುಂದಕ್ಕೆ ಬರುವಾಗ ಒಂದು ಸಣ್ಣ ಬ್ರಿಡ್ಜ್ ಎದುರಾಗುತ್ತೆ. ಇಲ್ಲಿ ಎರಡೂ ಕಡೆ ಬೇಲಿ ಹಾಕಿರೋದ್ರಿಂದ ಭಯ ಪಡೋ ಅವಶ್ಯಕತೆ ಏನಿಲ್ಲ. ಇಲ್ಲಿಂದ ನೋಡುವಾಗ ನದಿ ದೇವಾಲಯಕ್ಕೆ ಎಷ್ಟು ಹತ್ರ ಇದೆ ಅನ್ನೋ ಒಂದು ಅಂದಾಜು ನಿಮಗೆ ಬಂದಿರಬಹುದು ಅಂತ ಅನ್ಕೊಂತೀನಿ. ನಾವು ಬ್ರಿಡ್ಜ್ ಅನ್ನು ದಾಟ್ಕೊಂಡು ಮುಂದಕ್ಕೆ ಬಂದ್ರೆ ಒಂದು ದೊಡ್ಡ ಆವರಣಕ್ಕೆ ಬರ್ತೇವೆ. ಇಲ್ಲಿ ನಮ್ಮ ಎಡಕ್ಕೆ ಕಾಣೋದೇ ದೇವಿ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ. ಇದರ ಒಳಗೆ ದೇವಿಯ ಗರ್ಭಗುಡಿ ಇದೆ. ಆದ್ರೆ ಅಲ್ಲಿಗೆ ಹೋಗುವ ಮೊದಲು ನಾವು ಇಲ್ಲಿ ಬೇರೆ ಏನೇನಿದೆ ಅಂತ ನೋಡಿಬಿಡೋಣ. ಇಲ್ಲಿ ಗೋಡೆಯ ಮೇಲೆ ಹಾಕಿರುವ ದೊಡ್ಡ ಪೋಸ್ಟರ್ನ ಮೇಲೆ ದೇವಸ್ಥಾನಕ್ಕೆ ಭಕ್ತರು ನೀಡಬಹುದಾದ ದಾನಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಇಲ್ಲಿಗೆ ಬರುವ ಭಕ್ತರು ಮುಖ್ಯವಾಗಿ 4 ರೀತಿಯ ದಾನಗಳನ್ನು ಮಾಡಬಹುದು. ಅವು ಯಾವುವು ಅಂದ್ರೆ ಅನ್ನದಾನ, ವಿದ್ಯಾದಾನ, ಗೋದಾನ ಮತ್ತು ಭೂದಾನ. ನೀವು ದೇವಸ್ಥಾನದ ವೆಬ್ಸೈಟ್ಗೆ ಹೋದ್ರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇಲ್ಲಿರುವ ದೊಡ್ಡ ಆವರಣದ ಸುತ್ತಲೂ ಮತ್ತಲವು ಕೌಂಟರ್ಗಳು ಮತ್ತು ಆಫೀಸ್ಗಳನ್ನು ನಾವು ನೋಡಬಹುದು.
ನಾನು ಮೊದಲೇ ತಿಳಿಸಿದ ಹಾಗೆ ಇಲ್ಲಿಗೆ ಬರುವ ಭಕ್ತರು ದೇವಿಗೆ ಸೀರೆಯನ್ನು ಅರ್ಪಿಸುವ ಮೂಲಕ ತಮ್ಮ ಹರಕೆಯನ್ನು ತೀರಿಸ್ತಾರೆ. ಹಾಗಾಗಿ ಇಲ್ಲಿ ಪ್ರತಿ ವರ್ಷವೂ ಲಕ್ಷಗಟ್ಟಲೆ ಸೀರೆಗಳ ಶೇಖರಣೆ ಆಗುತ್ತೆ. ಹಾಗೆ ಭಕ್ತರಿಂದ ಬಂದ ಸೀರೆಗಳನ್ನೆಲ್ಲ ದೇವಿಗೆ ಒಪ್ಪಿಸಿ ಪೂಜೆ ಮಾಡಿದ ನಂತರ ದೇವಾಲಯದ ಆಡಳಿತ ಮಂಡಳಿಯವರು ಆ ಸೀರೆಗಳನ್ನು ಕಡಿಮೆ ದರದಲ್ಲಿ ಮಾರಾಟ ಮಾಡುವ ಪದ್ಧತಿಯನ್ನು ಹುಟ್ಟುಹಾಕಿದ್ದಾರೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮುಂದೆ ಇರುವ ಈ ಸಣ್ಣ ರೂಮ್ನಲ್ಲಿ ಸೀರೆಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಅಲ್ಲಿಂದ ನಾವು ಗರ್ಭಗುಡಿಯ ವಿರುದ್ಧ ದಿಕ್ಕಿನಲ್ಲಿ ನಡ್ಕೊಂಡು ಬಂದ್ರೆ ಮೊದಲ ಆವರಣದ ಪಕ್ಕದಲ್ಲೇ ಮತ್ತೊಂದು ಆವರಣ ಇದೆ. ಇಲ್ಲಿ ಒಂದು ಮೂಲೆಯಲ್ಲಿ ದೇವಾಲಯದ ಆಡಳಿತ ಕಚೇರಿ ಇದೆ. ದೇವಾಲಯದ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಬೇಕು ಅಂದ್ರೆ ನೀವಿಲ್ಲಿ ಬಂದು ಇಲ್ಲಿರುವ ಅಧಿಕಾರಿಗಳನ್ನು ಭೇಟಿ ಮಾಡಬಹುದು. ಈ ಆವರಣದ ಇನ್ನೊಂದು ಬದಿಯಲ್ಲಿ ನಾಗದೇವರ ಸನ್ನಿಧಿ ಇದೆ. ಸುಂದರವಾದ ಹೂದೋಟದ ನಡುವೆ ನಿರ್ಮಿಸಲಾಗಿರುವ ಒಂದು ಮಂಟಪದಲ್ಲಿ ನಾವು ನಾಗದೇವರನ್ನು ಕಾಣಬಹುದು. ಇಲ್ಲಿಂದ ನಾವು ಎಡಕ್ಕೆ ಹೋದ್ರೆ ಮತ್ತೆ ಹಲವು ಜಾಗಗಳನ್ನು ನೋಡಬಹುದು. ಈ ದಾರಿಯಲ್ಲಿ ಹೋದಾಗ ನಮಗೆ ಅನ್ನಛತ್ರ, ನಂದಿನಿ ವಸತಿ ಗೃಹ, ಶ್ರೀ ಬ್ರಹ್ಮರ ಗುಡಿ, ಆನೆಲಾಯ ಮತ್ತು ಗೋಶಾಲೆಯನ್ನು ನೋಡ್ಬೋದು. ಬನ್ನಿ, ಮೊದಲು ನಾವು ಅವನ್ನೆಲ್ಲ ನೋಡ್ಕೊಂಡು ಬರೋಣ. ನಾವು ಈ ದಾರಿಯಲ್ಲಿ ನಡ್ಕೊಂಡು ಬರುವಾಗ ನಮ್ಮ ಬಲಕ್ಕೆ ಕೆಲವು ಮೆಟ್ಟಿಲುಗಳನ್ನ ಮಾಡಲಾಗಿದ್ದು ಅವುಗಳನ್ನು ಇಳ್ಕೊಂಡು ಹೋದ್ರೆ ನಂದಿನಿ ನದಿ ಸಿಗುತ್ತೆ. ಮೊದಲೆಲ್ಲ ಇಲ್ಲಿಗೆ ಬರುವ ಭಕ್ತಾದಿಗಳು ದೇವಿಯ ದರ್ಶನ ಮಾಡೋ ಮೊದಲು ಈ ಜಾಗಕ್ಕೆ ಬಂದು ನಂದಿನಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಹೋಗ್ತಾ ಇದ್ರಂತೆ. ನದಿ ಸ್ವಲ್ಪ ಜೋರಾಗಿ ಹರಿಯೋದ್ರಿಂದ ಇಲ್ಲಿ ಸ್ನಾನ ಮಾಡೋರು ದೂರ ಹೋಗದೆ ಇರಲಿ ಅಂತ ಸ್ವಲ್ಪ ದೂರದಲ್ಲೇ ಬೇಲಿಯನ್ನು ಹಾಕಿದ್ದಾರೆ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ನಾವು ದೇವಾಲಯದ ಮತ್ತೊಂದು ಬದಿಯಲ್ಲಿ ಹರಿಯುವ ನಂದಿನಿ ನದಿಗೆ ಮಾಡಲಾಗಿರುವ ಬ್ರಿಡ್ಜ್ ಬಳಿ ಬರ್ತೀವಿ. ನಮ್ಗೆಲ್ಲ ನಂದಿನಿ ನದಿಯ ಸೌಂದರ್ಯ ಸವಿಯಲಿಕ್ಕೆ ಈ ಬ್ರಿಡ್ಜ್ ಒಂದು ಸೂಕ್ತವಾದ ಜಾಗ. ಈ ಬ್ರಿಡ್ಜ್ ಅನ್ನು ದಾಟ್ಕೊಂಡು ಮುಂದಕ್ಕೆ ಹೋದ್ರೆ ನಮ್ಮ ಎಡಕ್ಕೆ ಇಲ್ಲಿನ ಭೋಜನ ಶಾಲೆಗೆ ಹೋಗುವ ದಾರಿ ಸಿಗುತ್ತೆ. ಇಲ್ಲಿಗೆ ಬರುವ ಭಕ್ತರಿಗೆ ಪ್ರತಿದಿನವೂ 3 ಹೊತ್ತು ಪ್ರಸಾದವನ್ನು ನೀಡಲಾಗುತ್ತೆ. ಇಲ್ಲಿ ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆವರೆಗೂ ಗಂಜಿ ಊಟವನ್ನು ನೀಡಲಾಗುತ್ತೆ. ಮಧ್ಯಾಹ್ನದ ಪ್ರಸಾದದ ಸಮಯ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಇರುತ್ತೆ. ಹಾಗೆ ರಾತ್ರಿಯ ಪ್ರಸಾದದ ಸಮಯ ಸಂಜೆ 7:30ಯಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತೆ.
ನಾನಿಲ್ಲಿಗೆ ಬಂದ ದಿನ ಏಕಾದಶಿ ಆಗಿದ್ರಿಂದ ಭೋಜನ ಶಾಲೆ ಬೆಳಗಿನ ಪ್ರಸಾದದ ಸಮಯದಲ್ಲಿ ಕ್ಲೋಸ್ ಆಗಿತ್ತು. ಭೋಜನ ಶಾಲೆಯ ಮುಂದೆಯೇ ನಾವು ಶ್ರೀ ಬ್ರಹ್ಮರ ದೇವಸ್ಥಾನವನ್ನು ಕಾಣ್ಬೋದು. ಭೋಜನ ಶಾಲೆ ನೋಡಿಕೊಂಡು ನಾನು ವಾಪಸ್ ಬಂದು ಮೆಟ್ಟಿಲುಗಳನ್ನು ಹತ್ಕೊಂಡು ಮುಂದಕ್ಕೆ ಹೋದಾಗ ಪಕ್ಕದಲ್ಲೇ ಗೋಶಾಲೆ ಕಾಣಿಸ್ತು. ಇಲ್ಲಿನ ದೇವಾಲಯವು ಗೋವುಗಳನ್ನು ದತ್ತು ತೆಗೆದುಕೊಳ್ಳುವ ಉದಾತ್ತ ಉಪಕ್ರಮವನ್ನು ಕೈಗೊಂಡಿದ್ದು, ಭಕ್ತರ ಬೆಂಬಲದೊಂದಿಗೆ ಅವುಗಳನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಾಗ್ತಾ ಇದೆ. ಇಲ್ಲಿನ ಆಡಳಿತ ಮಂಡಳಿಯು 2 ಗೋಶಾಲೆಗಳನ್ನು ನಡೆಸ್ತಾ ಇದ್ದು, 100ಕ್ಕೂ ಹೆಚ್ಚು ಗೋವುಗಳನ್ನು ಆರೈಕೆ ಮಾಡಲಾಗ್ತಾ ಇದೆ ಅನ್ನೋದು ವಿಶೇಷ. ಭಾರತದ ಪ್ರಸಿದ್ಧ ದೇವಾಲಯಗಳು ಮತ್ತು ಮಠಗಳು ಆನೆಗಳನ್ನು ಸಾಕೋದು ಹಿಂದಿನ ಕಾಲದಿಂದಲೂ ನಡೆದು ಬಂದಿರುವ ಒಂದು ಪದ್ಧತಿ ಅಂತಾನೆ ಹೇಳ್ಬೋದು. ಇದು ಸಮೃದ್ಧಿ ಮತ್ತು ಆಧ್ಯಾತ್ಮಿಕತೆಯನ್ನು ಸಂಕೇತಿಸುತ್ತೆ. ಈ ಸಂಪ್ರದಾಯಕ್ಕೆ ಅನುಗುಣವಾಗಿ ಗೋಶಾಲೆಯ ಬಲಭಾಗದಲ್ಲಿ ದೇವಾಲಯದ ಆನೆ ಲಾಯವಿದೆ. ನಾವಿಲ್ಲಿ ದೇವಾಲಯದ ಆನೆಯಾದ ಮಹಾಲಕ್ಷ್ಮಿಯನ್ನು ನೋಡ್ಬೋದು. ಸುಮಾರು 10 ಅಡಿಗಳಷ್ಟು ಎತ್ತರವಿರುವ ಮಹಾಲಕ್ಷ್ಮಿಯು ಸೌಮ್ಯ ಜೀವಿಯಾಗಿದ್ದು, ದೇವಾಲಯಕ್ಕೆ ಬರುವ ಭಕ್ತರ ಮೆಚ್ಚುಗೆಗೆ ಪಾತ್ರಳಾಗಿದ್ದಾಳೆ. ಇಲ್ಲಿಗೆ ಬರೋ ಭಕ್ತರು ಅವಳ ಬಳಿಗೆ ಹೋಗಿ ಅವಳಿಂದ ಆಶೀರ್ವಾದ ಪಡೆಯೋದು ಒಂದು ರೂಢಿ. ನಾನೂ ಕೂಡ ಮಹಾಲಕ್ಷ್ಮಿಯಿಂದ ಆಶೀರ್ವಾದ ಪಡೆದ ನಂತರವೇ ಅಲ್ಲಿಂದ ವಾಪಸ್ ಬಂದದ್ದು. ಅಂದಹಾಗೆ ಇಲ್ಲಿಗೆ ಬರುವ ಭಕ್ತರು ಮತ್ತೊಂದು ವಿಶೇಷ ರೀತಿಯಲ್ಲಿ ಹರಕೆಯನ್ನು ತೀರಿಸ್ತಾರೆ. ಅದೇನಪ್ಪಾ ಅಂದ್ರೆ ರಂಗಪೂಜೆ ಅಥವಾ ಯಕ್ಷಗಾನವನ್ನು ಏರ್ಪಡಿಸುವ ಮೂಲಕ. ನೀವಿಲ್ಲಿ ಹರಕೆಯನ್ನು ಹೊತ್ಕೊಂಡಿದ್ರೆ ಯಕ್ಷಗಾನವನ್ನು ಏರ್ಪಡಿಸುವ ಮೂಲಕ ನಿಮ್ಮ ಹರಕೆಯನ್ನು ತೀರಿಸಬಹುದು. ಇಲ್ಲಿ ಅದಕ್ಕಾಗಿ ದೇವಸ್ಥಾನದ ಯಕ್ಷಗಾನ ತಂಡ ಇದೆ. ನಿಮಗೆ ಯಕ್ಷಗಾನವನ್ನು ಏರ್ಪಡಿಸೋಕೆ ದೇವಸ್ಥಾನದ ಆಡಳಿತ ಮಂಡಳಿಯವರೇ ನಿಮಗೆ ಸಂಪೂರ್ಣ ಸಹಕಾರ ನೀಡ್ತಾರೆ. ಈ ಕ್ಷೇತ್ರದ ಆವರಣದಲ್ಲಿರುವ ಎಲ್ಲ ಜಾಗಗಳನ್ನು ನೋಡಿದ ನಂತರ ನಾವೀಗ ದೇವಿ ದುರ್ಗಾ ಪರಮೇಶ್ವರಿಯ ದೇವಸ್ಥಾನಕ್ಕೆ ಬರೋಣ. ಇಲ್ಲಿನ ಗರ್ಭಗುಡಿಯ ಒಳಗೆ ಯಾವುದೇ ರೀತಿಯ ಚಿತ್ರೀಕರಣಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ನನಗೆ ಗರ್ಭಗುಡಿಯ ಒಳಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ನನ್ನ ಅದೃಷ್ಟಕ್ಕೋ ಏನೋ ಇಂಟರ್ನೆಟ್ನಲ್ಲಿ ಹಲವಾರು ವಿಡಿಯೋಗಳಲ್ಲಿ ದೇವಿಯ ಪೂಜೆಯ ವಿಡಿಯೋಗಳನ್ನು ನೀಡಲಾಗಿದೆ. ಹಾಗಾಗಿ ನಾನು ಅವುಗಳನ್ನು ಉಪಯೋಗಿಸಿಕೊಂಡು ದೇವಸ್ಥಾನದ ಒಳಗಿನ ಚಿತ್ರಣವನ್ನು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ.
ಕಟೀಲಿನ ದೇವಿ ದುರ್ಗಾ ಪರಮೇಶ್ವರಿಯ ಚಿನ್ನದ ರಥವು ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ದೊಡ್ಡ ಚಿನ್ನದ ರಥ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸುಮಾರು 4.75 ಕೋಟಿಯ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ಚಿನ್ನದ ರಥವು ಈ ದೇವಾಲಯದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಇಲ್ಲಿ ಪ್ರತಿ ವರ್ಷದ ಏಪ್ರಿಲ್ ತಿಂಗಳಿನಂದು 7 ದಿನಗಳ ಕಾಲ ದೇವಿಯ ವಾರ್ಷಿಕ ಉತ್ಸವ ನಡೆಯುತ್ತೆ. ಈ ಉತ್ಸವವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವ ಅತ್ಯಂತ ವೈಭವದ ಉತ್ಸವ ಎಂದು ಹೆಸರುವಾಸಿಯಾಗಿದೆ. ಈ ಉತ್ಸವವನ್ನು ನೋಡಲಿಕ್ಕೆ ಅಂತ ದೇಶ ವಿದೇಶದಿಂದ ಲಕ್ಷಾಂತರ ಜನರು ಬರ್ತಾರೆ. ಈ ಉತ್ಸವದ ಮುಖ್ಯ ಆಕರ್ಷಣೆ ಅಂದ್ರೆ ಅದು ತೂಟೆದಾರ ಸೇವೆ. ಈ ತೂಟೆದಾರ ಸೇವೆ ಅನ್ನೋದು ತಾಳೆಗರಿಯನ್ನು ಸುತ್ತಿಬಿಟ್ಟು ಅದಕ್ಕೆ ಬೆಂಕಿ ಹಚ್ಚಿ ಒಬ್ಬರ ಮೇಲೊಬ್ಬರು ಎಸೆಯುವ ಒಂದು ಆಟ. ಇದು ಕೂಡ ಒಂದು ರೀತಿಯ ಹರಕೆ ಸೇವೆ ಅಂತಾನೆ ಹೇಳ್ಬೋದು. ಅಂದಹಾಗೆ ಈ ಆಟದಲ್ಲಿ ಅತ್ತೂರು ಮತ್ತು ಕೊಡೆತ್ತೂರು ಎನ್ನುವ ಎರಡು ಗ್ರಾಮಗಳ ಜನರಷ್ಟೇ ಭಾಗವಹಿಸಬಹುದು, ಬೇರ್ಯಾರಿಗೂ ಇದರಲ್ಲಿ ಪ್ರವೇಶ ಇರಲ್ಲ. ಇದು ಬರೀ ಒಂದು ಆಟವಷ್ಟೇ ಅಲ್ಲ, ಇದರ ಹಿಂದೆ ಕೂಡ ಒಂದು ಧಾರ್ಮಿಕ ನಂಬಿಕೆ ಇದೆ. ದೇವಿಯು ಅರುಣಾಸುರನನ್ನು ವಧಿಸಿದ ನಂತರ ವಿಜಯಿಯಾಗಿ ವಾಪಸ್ಸು ಬರುವಾಗ ಈ ರೀತಿ ಬೆಂಕಿಯಿಂದ ಸ್ವಾಗತ ಕೋರಲಾಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಅಂದಹಾಗೆ ದೇವಸ್ಥಾನದ ಹಿಂಬದಿಯಲ್ಲಿ ಒಂದು ಪಾರ್ಕ್ ಇದೆ. ಇಲ್ಲಿ ದೇವಿಯು ಉದ್ಭವಿಸಿದ ಮೂಲಸ್ಥಾನ ಇದೆ. ಆದರೆ ಇಲ್ಲೂ ಕೂಡ ನನಗೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಸಿಗದ ಕಾರಣ ಅದನ್ನ ನಿಮಗೆ ತೋರಿಸಲಾರೆ. ದೇವಸ್ಥಾನದ ಬಲಕ್ಕಿರುವ ಆಟೋ ಸ್ಟ್ಯಾಂಡಿನ ಪಕ್ಕದಲ್ಲಿರುವ ಸಣ್ಣ ಕಾಲ್ದಾರಿ ಮೂಲಕ ನೀವು ಈ ಪಾರ್ಕಿಗೆ ಹೋಗ್ಬೋದು. ನಾನು ಇಲ್ಲಿಗೆ ಭೇಟಿ ಕೊಟ್ಟಾಗ ಪಾರ್ಕಿನ ಮಧ್ಯದಲ್ಲೊಂದು ಸಣ್ಣ ದೇವಸ್ಥಾನವನ್ನು ಕಟ್ಟಿ ಅಲ್ಲಿ ಪೂಜೆ ನಡೆಸಲಾಗ್ತಾ ಇತ್ತು. ಈ ಪಾರ್ಕ್ನಲ್ಲಿ ನಾನು ಒಂದು ರೌಂಡು ತಿರುಗಾಡ್ಕೊಂಡು ಬಂದಾಗ ಅಲ್ಲಿ ಹಲವು ಮಂಟಪಗಳು ಮತ್ತು ಸಣ್ಣ ದೇವಸ್ಥಾನಗಳು ಇರೋದನ್ನ ಕಂಡೆ. ನಾವೀಗ kateelu durgaparameshwari ದೇವಸ್ಥಾನದ ಎಲ್ಲಾ ಸ್ಥಳಗಳನ್ನು ನೋಡಿ ಆಯ್ತು. ಈಗ ನಾವು ನಂದಿನಿ ನದಿ ಹರಿಯೋದನ್ನು ನೋಡ್ತಾ ಇಲ್ಲಿನ ಸ್ಥಳ ಪುರಾಣವನ್ನು ತಿಳಿಯೋಣ. ಪುರಾಣದ ಪ್ರಕಾರ ಹಲವಾರು ದಶಕಗಳ ಹಿಂದೆ ಶುಂಭ ಮತ್ತು ನಿಶುಂಭ ಎನ್ನುವ ಇಬ್ಬರು ರಾಕ್ಷಸ ರಾಜರು ಜಗತ್ನಲ್ಲಿ ಅನ್ಯಾಯ, ಅಧರ್ಮ, ಅನೀತಿಯ ರಾಜ್ಯಭಾರ ಮಾಡ್ತಾ ಇದ್ರಂತೆ. ಇವರ ಪಾಪದ ಕೊಡ ತುಂಬಿದಾಗ ಸ್ವತಃ ಆದಿಶಕ್ತಿಯೇ ಬಂದು ಅವರಿಬ್ಬರನ್ನು ಸಂಹರಿಸ್ತಾಳೆ. ಆಗ ರಾಕ್ಷಸರ ಸೇನೆಯ ಮಂತ್ರಿಯಾಗಿದ್ದ ಅರುಣಾಸುರ ಎನ್ನುವ ರಾಕ್ಷಸನು ಪ್ರಾಣಭೀತಿಯಿಂದ ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋಗ್ತಾನೆ.
ಕಾಲಾನಂತರ ಈ ಅರುಣಾಸುರ ರಾಕ್ಷಸರ ಸೇನೆಯ ನಾಯಕನಾಗಿ ನೇಮಕವಾಗ್ತಾನೆ. ರಾಕ್ಷಸರ ಸೇನೆಯ ನಾಯಕನಾದ ನಂತರ ಈ ಅರುಣಾಸುರ ಭೂಮಿಯ ಮೇಲಿದ್ದ ಜನರಿಗೆ ತನ್ನ ದುಷ್ಟ ಬುದ್ಧಿಯನ್ನು ತೋರಿಸಲು ಶುರು ಮಾಡ್ತಾನೆ. ದೇವತೆಗಳ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಅಂತ ಈ ಅರುಣಾಸುರ ಭೂಮಿಯ ಮೇಲೆ ನಡೀತಾ ಇದ್ದ ಎಲ್ಲಾ ರೀತಿಯ ಯಾಗ ಯಜ್ಞಾದಿಗಳನ್ನು ನಿಲ್ಲಿಸ್ಬಿಡ್ತಾನೆ. ಭೂಮಿಯ ಮೇಲೆ ಯಾವಾಗ ಯಾಗ ಯಜ್ಞಾದಿಗಳು ನಿಂತು ಹೋದವೋ ದೇವತೆಗಳು ಕೋಪಗೊಂಡು ಭೂಮಿಯ ಮೇಲೆ ಮಳೆ ಸುರಿಸೋದನ್ನೇ ನಿಲ್ಲಿಸಿಬಿಡ್ತಾರೆ. ಇದರಿಂದ ಭೂಲೋಕದ ಮೇಲೆ ಬರಗಾಲ ಅಪ್ಪಳಿಸಿ ಮಾನವ ಜೀವನದ ಸಮತೋಲನವೇ ಕಳೆದು ಹೋಗುತ್ತೆ. ಮಳೆ ಬರದೇ ಇದ್ದದ್ರಿಂದ ಜನರಿಗೆ ತಿನ್ನಲು ದವಸ ಧಾನ್ಯಗಳು ಕೂಡ ಇಲ್ಲದೆ ಹೋಗಿ ಜನರೆಲ್ಲ ಕಷ್ಟದಲ್ಲಿ ಜೀವನವನ್ನು ನಡೆಸಬೇಕಾದ ಪರಿಸ್ಥಿತಿ ಬರುತ್ತೆ. ಭೂಮಿಯ ಮೇಲಿದ್ದ ಜನರ ದುರ್ಗತಿಯನ್ನು ಕಂಡ ಮಹಾನ್ ಋಷಿಮುನಿ ಜಾಬಾಲಿಯು ತನ್ನ ಜ್ಞಾನ ದೃಷ್ಟಿಯಿಂದ ಇದಕ್ಕೆಲ್ಲ ಅರುಣಾಸುರನು ಯಾಗ ಯಜ್ಞಾದಿಗಳನ್ನು ನಿಲ್ಲಿಸಿದ್ದೇ ಕಾರಣ ಎಂದು ಕಂಡುಕೊಳ್ತಾರೆ. ಅಷ್ಟೇ ಅಲ್ಲದೆ ಅರುಣಾಸುರನು ತನ್ನ ಗುರುಗಳ ಬೋಧನೆಗಳನ್ನು ಅನುಸರಿಸಿ ತನ್ನ ಆಯುಷ್ಯನ್ನು ಮತ್ತಷ್ಟು ಹೆಚ್ಚಿಸಿಕೊಂಡಿದ್ದಾನೆ ಅಂತ ಕೂಡ ಅವರಿಗೆ ಗೊತ್ತಾಗುತ್ತೆ. ಭೂಮಿಯ ಮೇಲಿದ್ದ ಬರಗಾಲವನ್ನು ನೀಗಿಸಲು ನಿರ್ಧರಿಸಿದ ಜಾಬಾಲಿ ಮಹರ್ಷಿಯು ದೇವತೆಗಳನ್ನು ಮೆಚ್ಚಿಸಲು ಯಜ್ಞವನ್ನು ಮಾಡಲು ನಿರ್ಧರಿಸ್ತಾರೆ. ಅದಕ್ಕಾಗಿ ಅವರು ದೇವೇಂದ್ರನ ಬಳಿ ಹೋಗಿ ಯಜ್ಞ ನಡೆಸಲಿಕ್ಕೆ ಕಾಮಧೇನುವನ್ನು ಕಳಿಸಿಕೊಡುವಂತೆ ಕೇಳಿಕೊಳ್ತಾರೆ. ಆದರೆ ಆ ಸಮಯದಲ್ಲಿ ಕಾಮಧೇನುವು ವರುಣ ಲೋಕಕ್ಕೆ ಹೋಗಿದ್ರಿಂದ ದೇವೇಂದ್ರನು ಮಹರ್ಷಿಗೆ ಕಾಮಧೇನುವಿನ ಮಗಳಾದ ನಂದಿನಿಯನ್ನು ಕರ್ಕೊಂಡು ಹೋಗುವಂತೆ ಹೇಳ್ತಾನೆ. ಅದಕ್ಕೆ ಒಪ್ಪಿದ ಜಾಬಾಲಿ ಮಹರ್ಷಿಯು ನಂದಿನಿ ಬಳಿ ಹೋಗಿ ತನ್ನ ಜೊತೆ ಭೂಮಿಗೆ ಬಂದು ಯಜ್ಞಕ್ಕೆ ಸಹಾಯ ಮಾಡುವಂತೆ ಕೇಳಿಕೊಳ್ತಾರೆ. ಆದರೆ ಆಗ ಭೂಮಿಯ ಮೇಲೆ ನಡೀತಾ ಇದ್ದ ಅನ್ಯಾಯಗಳನ್ನು ನೋಡಿದ್ದ ನಂದಿನಿಯು ಮಹರ್ಷಿಯ ಮಾತನ್ನು ನಿರಾಕರಿಸೋದಷ್ಟೇ ಅಲ್ಲದೆ ಭೂಲೋಕದ ತುಂಬೆಲ್ಲ ದುಷ್ಟರೇ ತುಂಬಿದ್ದಾರೆ, ಹಾಗಾಗಿ ನಾನು ಬರೋದಿಲ್ಲ ಅಂತ ಹೇಳಿಬಿಡ್ತಾಳೆ. ಜಾಬಾಲಿ ಮಹರ್ಷಿಯು ಎಷ್ಟೇ ಹೇಳಿದ್ರೂ ನಂದಿನಿ ಬರಲು ಒಪ್ಪೋದೇ ಇಲ್ಲ. ಇದರಿಂದ ಕೋಪಗೊಂಡ ಜಾಬಾಲಿ ಮಹರ್ಷಿಯು ಜನರ ಒಳಿತಿಗಾಗಿ ನಡಿಬೇಕಿದ್ದ ಯಜ್ಞಕ್ಕೆ ಬರಲು ಒಪ್ಪದ ನೀನು ಭೂಮಿಯ ಮೇಲೆ ನದಿಯಾಗಿ ಹರಿ ಎಂದು ಶಾಪ ಕೊಟ್ಟು ಬಿಡ್ತಾರೆ. ಜಾಬಾಲಿಯ ಶಾಪ ಕೇಳಿದೊಡನೆ ನಂದಿನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅವಳು ಪಶ್ಚಾತ್ತಾಪದಿಂದ ಮಹರ್ಷಿಯ ಕಾಲಿಗೆ ಬಿದ್ದು ತನ್ನನ್ನು ಕ್ಷಮಿಸಬೇಕು ಅಂತ ಬೇಡಿಕೊಳ್ತಾಳೆ. ನಂದಿನಿಗೆ ತನ್ನ ತಪ್ಪಿನ ಅರಿವಾದದ್ದಕ್ಕೆ ಶಾಂತಗೊಂಡ ಜಾಬಾಲಿ ಮಹರ್ಷಿಯು ಅವಳಿಗೆ ಶಾಪ ವಿಮೋಚನೆಗಾಗಿ ದೇವಿ ಆದಿಶಕ್ತಿಯನ್ನು ಪ್ರಾರ್ಥಿಸುವಂತೆ ಸಲಹೆ ನೀಡಿ ಅಲ್ಲಿಂದ ಹೊರಟು ಹೋಗ್ತಾರೆ.
ಇತ್ತ ನಂದಿನಿಯು ತನ್ನ ಶಾಪ ವಿಮೋಚನೆಗಾಗಿ ಆದಿಶಕ್ತಿ ದೇವಿಯನ್ನು ಬೇಡಿಕೊಳ್ತಾಳೆ. ಆಗ ಆದಿಶಕ್ತಿ ದೇವಿಯು, ಋಷಿಗಳ ಮಾತು ಹಾಗೆಲ್ಲ ಸುಳ್ಳಾಗ್ಲಾರ್ದು, ಹಾಗಾಗಿ ನೀನು ಭೂಮಿ ಮೇಲೆ ನದಿಯಾಗಿ ಹರಿಯಲೇಬೇಕು. ಆದರೆ ನಿನ್ನ ಶಾಪ ವಿಮೋಚನೆಗಾಗಿ ನಾನೇ ನಿನ್ನ ಮಗಳಾಗಿ ಹುಟ್ಟಿ ನಿನ್ನನ್ನು ಪರಿಶುದ್ಧಳನ್ನಾಗಿ ಮಾಡ್ತೇನೆ ಅಂತ ಹೇಳ್ತಾಳೆ. ಹೀಗಾಗಿ ಮಾಘ ಶುದ್ಧ ಪೂರ್ಣಿಮೆಯಂದು ಕನಕಗಿರಿಯಿಂದ ನಂದಿನಿಯು ನದಿಯಾಗಿ ಹುಟ್ಟುತ್ತಾಳೆ. ನಂದಿನಿಯ ಹುಟ್ಟಿನಿಂದ ಭೂಮಿಯ ಮೇಲಿದ್ದ ಬರಗಾಲವು ನಿಂತು ಹೋಗಿ ಜನಜೀವನ ಮತ್ತೆ ಸಾಮಾನ್ಯಕ್ಕೆ ವಾಪಸ್ ಬರುತ್ತೆ. ಇದೆಲ್ಲ ನಡೀತಾ ಇರುವಾಗ ಅತ್ತ ಅರುಣಾಸುರನು ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿ ತ್ರಿಮೂರ್ತಿಗಳು, ದೇವತೆಗಳು, ಸ್ತ್ರೀ, ಪುರುಷ ಅಥವಾ ಯಾವುದೇ ಎರಡು ಅಥವಾ ನಾಲ್ಕು ಕಾಲಿನ ಪ್ರಾಣಿಗಳಿಂದ ತನಗೆ ಸಾವು ಬರದಿರುವಂತೆ ವರವನ್ನು ಪಡ್ಕೊಳ್ತಾನೆ. ಜೊತೆಗೆ ಸರಸ್ವತಿ ದೇವಿಯು ಅರುಣಾಸುರನಿಗೆ ಅವನು ಎಲ್ಲಿಯವರೆಗೂ ಗಾಯತ್ರಿ ಮಂತ್ರವನ್ನು ಹೇಳ್ತಾನೋ ಅಲ್ಲಿಯವರೆಗೂ ಅವನಿಗೆ ಯುದ್ಧದಲ್ಲಿ ಸೋಲು ಅನ್ನೋದೇ ಇರದ ಹಾಗೆ ವರ ನೀಡ್ತಾಳೆ. ಇದರಿಂದಾಗಿ ಅರುಣಾಸುರನು ತ್ರಿಲೋಕದಲ್ಲೇ ಅತ್ಯಂತ ಶಕ್ತಿಶಾಲಿ ರಾಕ್ಷಸನಾಗಿ ಬೆಳೆದು ನಿಂತು ಅವನು ದೇವತೆಗಳ ಮೇಲೆ ಯುದ್ಧ ಮಾಡಿ ಅವರನ್ನೆಲ್ಲ ಸೋಲಿಸಿ ದೇವಲೋಕವನ್ನೇ ವಶಪಡಿಸಿಕೊಳ್ತಾನೆ. ಅರುಣಾಸುರನಿಂದ ಸೋತ ನಂತರ ದೇವತೆಗಳೆಲ್ಲ ತ್ರಿಮೂರ್ತಿಗಳೊಂದಿಗೆ ಸೇರಿ ದೇವಿ ಆದಿಶಕ್ತಿಯ ಬಳಿ ಮೊರೆ ಹೋಗ್ತಾರೆ. ಆಗ ಆದಿಶಕ್ತಿಯು ಅರುಣಾಸುರನು ಗಾಯತ್ರಿ ಮಂತ್ರವನ್ನು ಹೇಳೋವರೆಗೂ ಅವನನ್ನು ಸೋಲ್ಸೋಕೆ ಯಾರಿಂದಲೂ ಆಗೋದಿಲ್ಲ. ಹಾಗಾಗಿ ನೀವು ದೇವತೆಗಳ ಗುರುವಾದ ಬೃಹಸ್ಪತಿಯನ್ನು ಅವನ ಬಳಿ ಕಳಿಸಿ ಅವನು ಗಾಯತ್ರಿ ಮಂತ್ರದ ಧ್ಯಾನದಿಂದ ಭಗ್ನನಾಗುವಂತೆ ಮಾಡಿ ಎಂದು ಹೇಳ್ತಾಳೆ. ಅರುಣಾಸುರ ಗಾಯತ್ರಿ ಮಂತ್ರವನ್ನು ಹೇಳೋದು ನಿಲ್ಲಿಸಿದ ಮೇಲೆ ನಾನೇ ಅವನನ್ನು ವಧಿಸೋದಾಗಿ ಭರವಸೆ ನೀಡ್ತಾಳೆ. ದೇವತೆಗಳ ಗುರುವಾದ ಬೃಹಸ್ಪತಿಯು ಅರುಣಾಸುರನ ಬಳಿ ಹೋಗಿ ಅವನು ಗಾಯತ್ರಿ ಮಂತ್ರವನ್ನು ಹೇಳೋದನ್ನು ನಿಲ್ಲಿಸುವ ಹಾಗೆ ಮಾಡಲಿಕ್ಕೆಂದು ಅರುಣಾಸುರನನ್ನು ಬಣ್ಣ ಬಣ್ಣದ ಮಾತುಗಳಿಂದ ಹೊಗಳಲು ಶುರು ಮಾಡ್ತಾನೆ. ಬೃಹಸ್ಪತಿಯ ಮಾತುಗಳಿಂದ ವಿಚಲಿತನಾದ ಅರುಣಾಸುರನು ಅವನ ಮಾತುಗಳನ್ನು ನಂಬಿ, ನಾನು ಅಮರ, ನನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ, ನಾನು ದೇವತೆಗಳಿಗಿಂತಲೂ ಶಕ್ತಿಶಾಲಿ ಎಂದು ಅಹಂಕಾರದಲ್ಲಿ ಬೀಗ್ತಾನೆ. ಹೀಗೆ ಅಹಂಕಾರದಲ್ಲಿ ತೇಲಾಡುತ್ತಾ ಅರುಣಾಸುರನು ಗಾಯತ್ರಿ ಮಂತ್ರವನ್ನು ಹೇಳೋದನ್ನ ನಿಲ್ಲಿಸಿಬಿಡ್ತಾನೆ. ಅದೇ ಸಮಯಕ್ಕೆ ದೇವಿ ಆದಿಶಕ್ತಿಯು ತ್ರಿಲೋಕ ಸುಂದರಿಯಾದ ಮೋಹಿನಿಯ ರೂಪವನ್ನು ಧರಿಸಿ ಅರುಣಾಸುರನ ಉದ್ಯಾನವನದಲ್ಲಿ ಕಾಣಿಸಿಕೊಳ್ತಾಳೆ. ಅವಳನ್ನು ಕಂಡ ಅರುಣಾಸುರನ ಮಂತ್ರಿಗಳಾದ ಚಂಡ ಮತ್ತು ಪ್ರಚಂಡರು ಅರುಣಾಸುರನಿಗೆ ಮೋಹಿನಿಯ ಬಗ್ಗೆ ತಿಳಿಸಿ ಅವಳ ಸೌಂದರ್ಯದ ಬಗ್ಗೆ ವರ್ಣಿಸ್ತಾರೆ. ಮೋಹಿನಿಯ ಬಗ್ಗೆ ತಿಳಿದ ಅರುಣಾಸುರನು ಅವಳನ್ನು ಮದುವೆಯಾಗಲು ನಿರ್ಧರಿಸಿ ಮೋಹಿನಿಯ ರೂಪದಲ್ಲಿದ್ದ ದೇವಿ ಆದಿಶಕ್ತಿಯ ಬಳಿ ಬಂದು ತನ್ನ ಪ್ರೇಮವನ್ನು ವ್ಯಕ್ತಪಡಿಸ್ತಾನೆ.
ಆಗ ಆದಿಶಕ್ತಿಯು ನಿನ್ನ ರಾಜರಾಗಿದ್ದ ಶುಂಭ ಮತ್ತು ನಿಶುಂಭರನ್ನು ದೇವಿ ಆದಿಶಕ್ತಿಯು ಯುದ್ಧದಲ್ಲಿ ಸೋಲಿಸಿ ಸಂಹರಿಸುವಾಗ ಪ್ರಾಣ ಉಳಿಸ್ಕೊಳ್ಳೋಕೆ ಅಂತ ಯುದ್ಧ ಭೂಮಿಯಿಂದ ಓಡಿ ಹೋದ ನಿನ್ನಂಥ ಹೇಡಿಯನ್ನ ನಾನು ಮದುವೆ ಆಗಲಾರೆ ಎಂದು ಹೇಳಿ ಅವನನ್ನ ಹೀಯಾಳಿಸ್ತಾಳೆ. ಇದರಿಂದ ಕುಪಿತಗೊಂಡ ಅರುಣಾಸುರನು ತನ್ನ ಶಕ್ತಿಯನ್ನು ಉಪಯೋಗಿಸಿ ಅವಳನ್ನು ಪಡೆಯಲು ಪ್ರಯತ್ನಿಸಿದಾಗ ಅವಳು ಅಲ್ಲೇ ಇದ್ದ ಒಂದು ದೊಡ್ಡ ಬಂಡೆಯೊಂದರ ಒಳಗೆ ಅದೃಶ್ಯಳಾಗ್ತಾಳೆ. ಸಿಟ್ಟಿನಲ್ಲಿ ಹೂಂಕರಿಸುತ್ತಾ ಅರುಣಾಸುರನು ತನ್ನ ಖಡ್ಗದಿಂದ ಆ ಬಂಡೆಯನ್ನು ಸೀಳಿದಾಗ ದೇವಿ ಆದಿಶಕ್ತಿಯು ಭ್ರಮರದ ರೂಪದಲ್ಲಿ ಅವತರಿಸಿ ತನ್ನ ಮುಳ್ಳಿನಿಂದ ಅರುಣಾಸುರನನ್ನು ಮತ್ತೆ ಮತ್ತೆ ಕುಟುಕಿ ಅವನನ್ನು ಸಂಹರಿಸ್ತಾಳೆ. ಅರುಣಾಸುರನು ದೇವಾನುದೇವತೆಗಳಷ್ಟೇ ಅಲ್ಲದೆ ಯಾವ 2 ಅಥವಾ 4 ಕಾಲಿನ ಪ್ರಾಣಿಗಳಿಂದಲೂ ಸಾವು ಬರಬಾರದು ಎಂದು ಬ್ರಹ್ಮದೇವನಿಂದ ವರವನ್ನು ಪಡೆದಿದ್ರಿಂದ ಆದಿಶಕ್ತಿಯು 6 ಕಾಲುಗಳಿರುವ ಭ್ರಮರದ ರೂಪದಲ್ಲಿ ಬಂದು ಅವನನ್ನು ಸಂಹರಿಸ್ತಾಳೆ. ಹೀಗಾಗಿ ಇಲ್ಲಿನ ದುರ್ಗಾ ಪರಮೇಶ್ವರಿಯನ್ನು ಭ್ರಮರಾಂಬಿಕೆ ಎಂದು ಕೂಡ ಕರೆಯಲಾಗುತ್ತೆ. ಆದಿಶಕ್ತಿಯ ಉಗ್ರ ರೂಪವನ್ನು ಕಂಡು ದೇವತೆಗಳು ಮತ್ತು ಋಷಿಮುನಿಗಳೆಲ್ಲ ಸೇರಿ ದೇವಲೋಕದಲ್ಲಿದ್ದ ಕಲ್ಪವೃಕ್ಷದಿಂದ ಎಳನೀರನ್ನು ತಂದು ದೇವಿಗೆ ಅಭಿಷೇಕ ಮಾಡಲು ಅವಳು ಸೌಮ್ಯ ರೂಪಿಣಿಯಾಗಿ ಬದಲಾಗ್ತಾಳೆ. ನಂತರ ಆದಿಶಕ್ತಿಯು ನಂದಿನಿಗೆ ನೀಡಿದ ಮಾತಿನಂತೆ ನದಿಯ ಮಧ್ಯದಲ್ಲಿ ಲಿಂಗರೂಪಿಯಾಗಿ ಉದ್ಭವಿಸಿ ದುರ್ಗಾ ಪರಮೇಶ್ವರಿ ಎಂದು ಹೆಸರುವಾಸಿಯಾಗ್ತಾಳೆ. ಇದರಿಂದ ನಂದಿನಿಯ ಶಾಪವೂ ಕೂಡ ವಿಮೋಚನೆ ಆಗುತ್ತೆ. ಇದು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹಿಂದಿನ ಕತೆ. ಪ್ರಿಯ ವೀಕ್ಷಕರೇ, ಇದು ನನ್ನ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಭೇಟಿಯ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ಜಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.